ನೀವೆಲ್ಲರೂ ಮಾಡ್ಬೇಕಾಗಿದ್ದ ಇಚ್ಛೆ, ಬಾಳು ಬೆಳಗುಂದಿಯವರು ಜೀ ಕನ್ನಡದೊಳಗ ಕೊನೆಯ ತನಕ ಕಪ್ಪ ಹಿಡ್ಕೊಂಡು ಹಿಂಗ ಉತ್ತರ ಕರ್ನಾಟಕದ ಕಿರೀಟವನ್ನು ಹಿಡ್ಕೊಂಡು ಬರೋ ತನಕ ಅವ್ರಿಗೆ ನೀವೆಲ್ಲಾ ಸಪೋರ್ಟ್ ಮಾಡ್ಬೇಕು. ಮಾಡ್ತೀರಾ? ನೀವೆಲ್ಲರೂ ಮಾಡ್ಬೇಕಾಗಿದೆ ಇಷ್ಟೇ. ನೀವು SMS ಅನ್ನ ಮಾಡ್ಕೋಬೇಕಾಗತ್ತೆ. ಅವ್ರು ಏನ್ ಟಿವಿ ಒಳಗೆ ಏನ್ ಕೇಳ್ತಿರ್ತಾರಲ್ಲ, 5757 5ಕ್ಕೆ 0ಗೆ ವಿಶೇಷವಾಗಿ ಬಾಳು ಬೆಳಗುಂದಿಯವರಿಗೆ ವಿಶೇಷವಾದ ವೋಟ್ ಮಾಡುವುದರ ಮೂಲಕ ಅವ್ರಿಗೆ ಅತಿ ಹೆಚ್ಚು ಬಲ ತುಂಬ್ರಿ. ಅವ್ರು ಗೆಲ್ತಾರ, ಅದ್ರಾಗಂತ್ರಿ ಎರಡು ಮಾತಿಲ್ಲ. ಒಂದ್ ರೀತಿ ಹೆಂಗ ಗೆಲ್ಲಬೇಕಪ್ಪ ಅಂತಂದ್ರ ಬಾಳು ಬೆಳಗುಂದಿಯವರಿಗೆ ಮೆಸೇಜ್ಗಳು ಸಂದೇಶಗಳು ಹೆಂಗ ಹೋಗ್ಬೇಕಂದ್ರ ಅವ್ರು ಜೀ ಕನ್ನಡದವ್ರು ಹುಚ್ಚಿಡಿಬೇಕು. ಆ ತರನಾಗಿ ನೀವು ಮೆಸೇಜ್ ಮಾಡ್ಬೇಕು. ಮಾಡ್ತೀರಿ? ಈಗ ನೀವೆಲ್ಲರೂ ಇವತ್ತ ಸಾವಿರ ಸಾವಿರ ಜನ ಸೇರಿದಿರಿ, ಬಹಳ ಖುಷಿ ಆಗತ್ತೆ. ಇವತ್ತ ಮಿರ್ಗಿ ಗ್ರಾಮದೊಳಗ ಇಂಡಿ ತಾಲೂಕಿನ ಪ್ರೀತಿ ಯಾವಾಗ್ಲೂ ಕೂಡ ನಮಗ ಕೊಟ್ಟಿದ್ದೀರಿ. ಇವತ್ತ ನಮ್ಮ ಉತ್ತರ ಕರ್ನಾಟಕದ ಪ್ರತಿಭೆ, ಜಾನಪದ ಲೋಕದೊಳಗ ಓಡುತ್ತಿರುವ ಕುದುರೆಯಂತೆ ಮಿಂಚುತ್ತಿರುವಂತಹ ಜಾನಪದ ಜಾಣ ಬಾಳು ಬೆಳಗುಂದಿಯವರು ಇವತ್ತ ಜೀ ಕನ್ನಡದೊಳಗ ನೀವೆಲ್ಲ ನೋಡಾಕತ್ತೀರಿ. ಬಾಳು ಬೆಳಗುಂದಿಯವರ ಅಭಿಮಾನಿಗಳು ಬರ್ಲಿ ಒಂದ್ಸಲ ಸೌಂಡ್. ಎಸ್, ಬಹಳ thank you, ಧನ್ಯವಾದಗಳು. ಬಾಳು ಬೆಳಗುಂದಿಯವರ ಅಭಿಮಾನಿಗಳು ಇಷ್ಟೊಂದು ಜನ ನೀವೆಲ್ಲ ಇದ್ದೀರಲ್ಲ, ನಿಮ್ಮಲ್ಲಿ ಕೇಳೋದು ಇಷ್ಟೇ. ಯಾಕಂದ್ರೆ ನಮ್ಮ ಕಲಾ ತಂಡದೊಳಗೆ ನೀವೆಲ್ಲ ನೋಡ್ತಾರೆ ಇರ್ತೀರಿ, ಬಹಳ ಪ್ರೀತಿಯಿಂದ ಅವ್ರನ್ನ ಗೌರವಿಸ್ತೀರಿ, ಬಹಳ ರೆಸ್ಪೆಕ್ಟ್ ಕೊಡ್ತೀರಿ, ಬಹಳ ಹೆಮ್ಮೆ ಅನ್ಸುತ್ತೆ ನನಗೆ. ಧನ್ಯವಾದಗಳು. ಇನ್ನೊಂದು ನಮ್ಮ ಉತ್ತರ ಕರ್ನಾಟಕದ ಇನ್ನೊಂದು ಪ್ರತಿಭೆ ನೀವೆಲ್ಲ ನೋಡ್ತಿರ್ತೀರಿ. ಹಾ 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 ಈ ಸದ್ಯಕ್ಕ ಅತಿ ದೊಡ್ಡ ಕಪ್ಪನ್ನ ಅತಿ ಶೀಘ್ರದೊಳಗ ಕೈಯಾಗಿ ಹಿಡ್ಕೊಳ್ತಕ್ಕಂತಹ, ಲಂಕೆಯನ್ನ ಜಯಿಸಿ ಬಂದಿರತಕ್ಕಂತಹ ಉತ್ತರ ಕರ್ನಾಟಕದ ಮತ್ತೊಂದು ಪ್ರತಿಭೆ, ಹಾವೇರಿ ಜಿಲ್ಲೆಯ ಮತ್ತೊಂದು ಪ್ರತಿಭೆ ಹನುಮಂತ ಲಮಾಣಿ ಅವ್ರಿಗೆ. ಹನುಮಂತ ಲಮಾಣಿ ಅವ್ರಿಗೂ ಕೂಡ ಸಪೋರ್ಟ್ ಮಾಡ್ರಿ. ನಮ್ಮ ಉತ್ತರ ಕರ್ನಾಟಕದವ್ರನ್ನ ಯಾವತ್ತಿಗೂ ನಾವು ಬಿಟ್ಟು ಕೊಡಬಾರ್ದು. ಅದು ಯಾಕಂದ್ರ ಅದು ನಮ್ಮದು ಒಂದು ದೊಡ್ಡ ಶಕ್ತಿ. ಹೆಂಗ ಹನುಮಂತ ಲಮಾಣಿ ಅವ್ರನ್ನ ಹಂಗ ನಮ್ಮ ಬಾಳು ಬೆಳಗುಂದಿ ಅವ್ರನ್ನ ನೋಡೀನಿ. ಮುಂದೊಂದು ದಿವ್ಸಕ್ಕ ಇಲ್ಲಿ ನಿಂತಾರಲ್ಲ ನಮ್ಮ music mylari ಅವರು, ವೀರು ಅಣ್ಣಾಜಿ ಅವರು, ಹಾಗೆ ಲಕ್ಷ್ಮೀ ದೀಪ ಅವರು ಮುಂದೆ ದೊಡ್ಡ ಮಟ್ಟಕ್ಕೆ ಬೆಳಿಬೇಕು. ಹಂಗ ನಮ್ಮ ಈ ಕಡೆ ಬಾ ನೀನು, ಈ ಕಡೆ ಜೊತೆಯಾಗು. ಇನ್ನೊಂದು ಹೇಳ್ಬಿಡ್ತೀನಿ, ನಮ್ಮ ಕಲಾ ತಂಡದೊಳಗ ನಿಮ್ಗೆ ಗೊತ್ತೈತಿ, ನಮ್ಮ ಗೋಪಾಲ್ ಇಂಚಿಗೇರವರು, ಸುರೇಶ್ ಇಂಚಿಗೇರವರು ಒಂದೇ ತಾಯಿ ಮಕ್ಕಳು. ಇವರಿಬ್ರು ಕೂಡ ಬಹಳ ಜನಕ್ಕೂ ಗೊತ್ತೈತಿ, ಗೊತ್ತಿಲ್ಲ. ಬಹುತೇಕ ಇವರಿಬ್ಬರೇ ಅಣ್ಣ ತಮ್ಮರ ಅಂತ ಅನ್ಕೊಳ್ಳೋದಕ್ಕಿಂತ ಇವರು ಇದ್ದಾರೆ, ಬಟ್ ಅದಕ್ಕಿಂತ ಹೆಚ್ಚಾಗಿ ನನ್ನೊಬ್ಬನ ತಮ್ಮನ ತರ ಅಣ್ಣನ ತರ ನೋಡ್ಕೊಂಡು ಹೊಂಟಾರಲ್ಲ, ಅದೇ ನನಗೊಂದು ಸೌಭಾಗ್ಯ ಅಂತ ಅನ್ಕೊಳ್ತೀನಿ. ಇಂಥ ಒಳ್ಳೆಯ ಅಣ್ಣ ತಮ್ಮದ್ರು ಒಂದ್ ರೀತಿ ಸ್ನೇಹಿತರಿದ್ದಂಗ ಅದರ. ಈ ಜಾನಪದ ಲೋಕದೊಳಗ ನಮ್ಮ ಕಲಾ ಸಿಂಚನ ಮೆಲೋಡಿ ಏನ್ ಹೇಳ್ತಿರಲ್ಲ, ಇಡೀ ರಾಜ್ಯದೊಳಗ ಏನ್ ಫೇಮಸ್ ಆಗೈತಲ್ಲ, ಆ ಫೇಮಸ್ ಆಗೋದಕ್ಕೆ ಮುಖ್ಯ ಕಾರಣೀಕರ್ತರು ಇವರಿಬ್ರು. ಒಂದ್ಸಲ ಜೋರಾದ ಚಪ್ಪಾಳೆಗಳು ಬರ್ಲಿ. ಪ್ರಾರಂಭದಿಂದ ಹಿಡ್ಕೊಂಡು ಇಲ್ಲಿ ತನಕ ಜೊತೆಯಾಗಿ ಇದ್ದುಕೊಂಡು ಇಷ್ಟು ದೊಡ್ಡ ಮಟ್ಟಕ್ಕ ಬೆಳಿಲಿಕ್ಕೆ ಕಾರಣೀಕರ್ತರಾಗ್ಯಾರ. ಇವ್ರಿಗೆ ಜೋರಾದ ಚಪ್ಪಾಳೆಗಳ ಮೇಲೆ ಗಟ್ಟಿಯಾಗಿ thank you, ಧನ್ಯವಾದಗಳಂತ ಹೇಳ್ತಾ ಮತ್ತೊಮ್ಮೆ ಮಗದೊಮ್ಮೆ thank you Annaji. ಈ ವಿಡಿಯೋ ಹನುಮಂತ ಲಮಾಣಿ ಅವರಿಗೆ ಕಳಿಸ್ಕೊಡ್ತೀನಿ. ಆಮೇಲೆ ನಮ್ಮ ಬಾಳು ಬೆಳಗುಂದರಿಗೆ ಕಳಿಸ್ಕೊಡ್ತೀನಿ. ನಮ್ಮ ಜೀ ಕನ್ನಡದ ಡೈರೆಕ್ಟರ್ ಶರಣೈ ಸರ್, ಯಾಕಂದ್ರೆ ನನ್ನನ್ನು ಈ ಮಟ್ಟಕ್ಕೆ ಬೆಳೆಸಿದವರೇ ನಮ್ಮ ಜೀ ಕನ್ನಡ ವಾಹಿನಿ ಹೆಡ್ ಬಾಸ್. ಅದಕ್ಕೆಲ್ಲದಕ್ಕೆ ಹೆಡ್ ಅಂತಂದ್ರೆ ನಮ್ಮ ರಾಘವೇಂದ್ರ ಹುಣಸೂರು ಸರ್ ಮತ್ತು ನಮ್ಮ ಶರಣೈ ಸರ್ ಅವರು ನಮಗೆ ಬಹಳ ಸಪೋರ್ಟೆಡ್ ಆಗಿದ್ದರು. ಅವರಿಗೂ ಕೂಡ ಕಳಿಸ್ಕೊಡ್ತೀನಿ ಅಂತ ಹೇಳ್ತಾ, ಓಕೆ, thank you, ಧನ್ಯವಾದಗಳು. ಈಗ ರೆಡಿ, ಮತ್ತೆ ಮುಂದಿನ ಕಾರ್ಯಕ್ರಮದೊಳಗ ಮತ್ತೊಂದು ಗೀತೆ ಅಪೇಕ್ಷೆ ಪಟ್ಟಾರ ಕುಚುಕು ಕುಚುಕು ಅನ್ನುವಂತ ದಿಗ್ಗಜರ ಚಿತ್ರದ ಒಂದು ಹಾಡು ಸರ್. ಖಂಡಿತವಾಗಿಯೂ ದಿಗ್ಗಜರ ಒಂದು ಚಿತ್ರದ ಒಂದು ಗೀತೆಯನ್ನು ತೆಗೆದುಕೊಂಡು ಬರ್ತೇವೆ. ಈಗ ಇಬ್ರು ಲೇಡೀಸ್, ನೀವಿಬ್ರು ಬರ್ರಿ. ಈಗ ನಿಮ್
ಭಯ ಭಕ್ತಿ ಬಗ್ಗೆ ಅವ್ರಿಗೆ ನೀ ಹೇಳುದ, ನಿನ್ನ ಅವನು ಊರ ದಾಟೋದಿಲ್ಲ ನೀ ಮತ್ತ.
ಹಾ, ಹಲೋ, ಎಕ್ಸ್ಕ್ಯೂಸ್ ಮೀ, ಅಲ್ ನೋಡ, ಹೆಣ್ಣು ಹುಲಿಗಳು ಹೆಂಗ್ ಕೂತಾರ.
ನೀನ್ ಇಲ್ಲೇ ಅಪ್ಪಿ, ಇಲ್ಲಿ ನಿನ್ನೆ ಹೊಳ್ಳಿ ದಂಡಿ ತಗೊಂಡು ಹೋಗಿ ದಂಡಿ ಹರಿದ ಬಿಡ್ತಾರ ಮತ್ತ.
ಏ, ದಂಡಿಗೆ ಎದರ್ಲ, ದಾಳಿಗೆ ಎದರ್ಲ, ನಾವ್ ನಿಮಗ್ ಹೆದ್ರ ಮಾತೇನು?
ನೀ ಎಲ್ಲಿ ಹೆದರ್ತಿ ಇಲ್ಲ ಗೊತ್ತಿಲ್ಲ, ಇಂಡಿ ತಾಲೂಕ್ ಮಂದಿ ಹೆದರಬೇಕು ನೀ. ಮೊದಲ ತಿಂಡಿ ಮಂದಿ ಐತಿದ.
ಹೆಣ್ಮಕ್ಳ ಬರ್ಲಿ ಅನ್ಸ ಚಪ್ಪಾಳೆ. ಅವ್ರ ಕೂಗ್ ಹೊಡಿತಾರ, ನೀವು ಚಪ್ಪಾಳೆ ಹೊಡಿಬೇಕ.
ಯಾವ ಬೇಯವ ಬ್ಯಾಡ ಬಿಡ್ರಿ, ತಂಡಿ ಐತೈತಿ.
ಹಾ, ಯಾಕ?
ಗರ್ಜನೆ ಹೆಂಗಿರ್ಬೇಕು ಗೊತ್ತನ?
ಹೆಂಗಿರ್ಬೇಕ?
ಕೇಳೋಕಿನ ಮೊದಲ ಬರ್ಬೇಕದ. ಕೇಳೀಗ.
ನಮ್ದು ತೋರಿಸ್ತೀರ ನೋಡಲ್ಲಿ.
ಏಯ್ ಬ್ಯಾಡವಾ, ಮೊದಲ ತಂಡ ಹಿಡಿದು ಕುಂತಾವ ಹೊಸು.
ಅಂದ್ರ ಹಂಗಲ್ಲ ನಾ ಹೇಳತ್ತಿದ್ದ, ಅಂದ್ರ ನಾವು ಹಿಂಗ್ ಚಪ್ಪಾಳೆ ಹೊಡೆ ತೋರಿಸ್ತೀನಿ ಅಂತಂದೆ.
ನೀ ಹಿಂಗ ಹೇಳ, ಮುಂಜಾನೆ ಅವ್ರು ಈ ಹುಟ್ಟುದ ತಮಿಳಲ್ಲಿ ಹಾಕಿರ್ತಾರ, ಎಷ್ಟು ಚಂದ ಹಾಕಿರ್ತಾರ ಅಂದಿನಿ.
ಇತ್ತು ಹೊಡಸ್ಲೇನ?
ಹಾ ಹಾ
ಇಲ್ಲ, ಚಪ್ಪಾಳೆ ಹೊಡಸ್ಲೇನ?
ಮಾಡಿಸ್
ನೋಡ್ರಿ ಹೆಣ್ಮಕ್ಳ ಮಾನ ಮರದೆ.
ನೋಡ್ರಿ. ಯವ್ವ, 10 ರೂಪಾಯಿ 20 ರೂಪಾಯಿ ಕೊಡ್ರಿ.
ಏ ಇಲ್ಲ, ನಾ ಹಂಗ ಹೇಳಕ್ ಬಂದಿಲ್ಲ.
ಹಾ, ಮತ್ತ
ಅಂದ್ರ ಹೆಣ್ಮಕ್ಳ ಮಾನ ಮರದ ಪ್ರಶ್ನೆ ಇದು.
ನಿನಗೈತನ ಅದ?
ನಾ ಹೆಂಗ ಕಾಣತೀನಿ ನಿನಗ?
ನಮ್ಮೂರ್ ಕಡೆ ದ್ಯಾಮೋದುರ್ಗ ಬಂದಾಗ ಬಿಟ್ಟಿರ್ತಾರೆ ಹೆಂಗ್ ಕೂದ್ಲ.
ಅದು ಪ್ಯಾಷನ್, ಈಗಿನ ಕಾಲದ ಪ್ಯಾಷನ್.
ಏನ ಪ್ಯಾಷನ್ ನಿನ್ನ ಅವನ, ನಿನ್ನ ಪ್ಯಾಷನ್ ನಿನ್ನ ಕಾಪಾಡುವಂಗಿರ್ಬೇಕು. ನಾಲ್ಕು ಹುಡ್ರು ಬಂದ ಮ್ಯಾ ಬೀಳುವಂಗಿರ್ಬಾರ್ದು ಅದು.
ಏ, ನಮ್ಮ ನೋಡಿ ಹುಡುಗರ ಹಿಂಗ ಸರಿತಾರ.
ಅವಿ ಅತ್ತ ನೀ ಮೊದಲ ಅತ್ತ ಸರಿ, ಮೊದಲ ತಂಡಿ ಆಯ್ತು ಬಂದೀವಿ
ಹಾ, ನಮ್ಮ ಪೋರ ನೋಡ್ತೇನ.
ನಾವ್ ಅಲ್ಲೇವಾ.
ಯಾಕ ಭಯ?
ನಾವು ಈಗ ಒಳ್ಳೆ ಹುಡುಗ್ಯಾರ ನೋಡಕ್ ಕಲ್ತೀವಿ ನಾವ್ ಈಗ.
ನಾವ್ ಹೆಂಗ್ ಕಾಣತೀವಿ ನಿನಗ? ನಾವ್ ಹೆಂಗ್ ಕಾಣತೀನಿ?
ಆಂಟಿ
ಏ ಯಾಕ್ರಪ್ಪ ಹಿಂಗ್ ಯಾಕ್ ಮಾಡ್ತೀನಿ ನಮ್ಮ ಅಣ್ಣ ತಮ್ಮಗಳ?
ಅಪ್ಪಿ, ಒಂದ್ ಸಾಹಿತ್ಯ ಬರದೆಲ್ಲ ಹಾಡನ್ನ.
ಏ ಹೌದು, ಒಂದು ಸ್ಪೆಷಲ್ ಆಗಿ ಒಂದು ಕವನ ಬರ್ದಿನ್ ಹೇಳ.
ಅಪ್ಪಿ, ಅದು ಹೇಳ ಹೇಳ ಅಲ್ಲ.
ಅದೇ ಇವಾಗ ಹೇಳ, ಅದೇ ಕೇಳತ್ತೀನಿ ನಾನು ಅವ್ರಿಗೆ.
ಏಯ್ ನನ್ನ ಕಟ್ಟಿ. ಹಾ, ನೀ ಹೇಳ, ಪೂಚ ಜಲ್ ಜಲ್ ಪೂಚ.
ಹಾ ಹಾ ಹಾ, ಬರ್ಲಿ ಚಪ್ಪಾಳೆ, ಚಪ್ಪಾಳೆ ಹೊಡಿಬೇಕು ನೀವು.
ಅಪ್ಪಿ ಬರ್ಲಿಲ್ಲ ಹುಡುಗರಿ ಜೋರ ಚಪ್ಪಲ್. ಏ ಹೋ, ಚಪ್ಪಾಳೆ ಚಪ್ಪಾಳೆ ಅಂದಿನ ಚಪ್ಪಾಳೆ.
ಹಾ, ಹಂಗ ಚಪ್ಪಾಳೆ ಅಲ್ಲ, ಚಪ್ಪಾಳೆ ಚಪ್ಪಾಳೆ.
ಆ ಚಪ್ಪ
ಆ ಹೇಳ ಹೇಳ ಹೇಳ.
ಹಾ ಹೇಳ. ನೀರ್ ಇಲ್ಲ ರಗಡದವಳ.
ಯಾರ್ಯಾರ ಬರತೀರ?
ಅವಿ ನಿನ್ ಕೈ ಮುಗಿತೀನಿ. 2:30 ತನ ಒಟ್ಟ ಯಾರನ್ನೂ ಕರಿಬೇಡ.
ಯಾಕ?
ಮೊದಲ ರೊಚ್ಚ ಗೆದ್ದ ನೋಡಲ್, ಗಿಡ ಸಾಲುವಲ್ಲು, ತಗಡ ಸಾಲುವಲ್ಲು.
ಅಲ್ಲ, ನಾ ಹೇಳಾತಿದ್ದು,
ಮತ್ ನೀ ಯಾರ್ಯಾರ ಬರ್ತೀರಂದ್ರ ಇವೇನು ಉಳಿದಿಲ್ಲ ಇನ್ನಿಲ್ಲಿ.
ನಾನು ಹೇಳಕ್ ಬಂದಿದ್ದು.
ನೋಡಿಲೆ ಕಮಿಟಿಯರಿ ಹಿರಿಯರದಾರಂತ ಇವ್ರೆಲ್ಲ ಸುಮ್ ಕುಂತಾರ ಇಲ್ಲಿ.
ಹೌದಾ?
ಬೇಕಾರ ಅವ್ರೆಲ್ರು ಮನಿಗ್ ಹೋಗ್ಲಿ, ಹೊಸರು ಇಲ್ಲೇ ಇರ್ತಾರ ಅವ್ರು.
ಏ ಇಲ್ಲ, ಅದು ಹಾಡ ಐತಿ, ಹಾಡ.
ಹಂಗ ಬರ್ದೇನ ಅಲ್ಲಿ ಯಾರ್ಯಾರ ಬರ್ತೀರಂದ್ರ ನನಗೇನ್ ಗೊತ್ತಾಗಬೇಕದ.
ಹಾ ಹಾ, ಹಂಗ ಬರ್ದಿ. ಆ ಇಲ್ಲಿ ಕೇಳ.
ಹಾ
ಹಾ, ಯಾರ್ಯಾರ ಬರತೀರ, ನೀವು ಯಾರ್ಯಾರ ಹೋಗತೀರ?
ಹಾ ಅಪ್ಪಿ, ಬರುವಾರದು ಹೋಗುವಾರದು ಅದನ್ನ ನಿನ್ನ ಪರ್ಸನಲ್ ವಿಷಯ ತಗೊಂಡ್ ನಾವೇನ್ ಮಾಡೋಣ ನನ್ನ?
ಮುಂದಿನ ಕೇಳ, ನಾ ಹೇಳ್ತೀನಿ.
ಹಾ ಹೇಳ.
ಹಾ, ನಮ್ಮ ಅಪ್ಪಾಗ ಕೈಯಾಗ ಸಿಕ್ಕಾರ ಓಡ್ಯಾಡಿ ಹೋಗುತ್ತೀರ, ಬೆಣ್ಣಿ ಹಂಗ ಇರತೀರ, ಬೆಣ್ಣಿ ಹಂಗ ಮಾತ ಹೇಳತೀರ, ಬೆಣ್ಣಿ ಹಂಗ ಇರತೀರ, ಬೆಣ್ಣಿ ಹಂಗ ಮಾತ ಹೇಳತೀರ, ಹುಡುಗ್ಯಾರ ಹಿಡದ ಆಂಟಿಗಳ ತನಕ ಮೇಂಟೈನ್ ಮಾಡತೀರ.
ಸಾಧ್ಯನೇ ಇಲ್ಲ. ಹಾ ವಾ ವಾ. ಹಾ ತಿಳ್ಕೊರಿ,
ಏನ್ ತಿಳ್ಕೊರಿ?
ಏನೋ ಹುಡುಗ್ಯಾರ್ಲಿಂದ
ಹುಡುಗ್ಯಾರ ಹಿಡಿದು ಆಂಟಿಗಳ ತನಕ ಮೇಂಟೈನ್ ಮಾಡ್ತಾರ.
ಮತ್ತ ಲವ್ ಮಾಡಿದ ಹುಡುಗ್ಯಾರ ಹುಡುಗನು ಕೂಡ ನೀವು ನಿಯತ್ತಾಗಿದ್ದಿದ್ರ ನಾವ್ಯಾಕ ದಾರಿ ಬಿಡ್ತಿದೀವೋ?
ಹಲೋ, ನಾವೇನು ನಿಯತ್ತಿಗೆ ಇರ್ತೀವಿ, ನಿಯತ್ತಿಗೆ ಒಂದ್ ಹೆಸರಂದ್ರ ನಾವ.
ಗೊತ್ತೈತಿಯಪ್ಪ.
ಹಾ.
ನೀವು ನಿಯತ್ತಾಗಿದ್ದಿದ್ರ ಉತ್ತರ ಕರ್ನಾಟಕದಾಗ ಇಷ್ಟು ಜಾನಪದ ಗೀತೆಗಳ ಎದಕ್ಕೆ ಬರ್ತಿದ್ವು?
ಹಲೋ, ನಾವು ಸುಮ್ ಗುತ್ತಿ ಹೋಗ್ಲಿ ಬಿಡು, ಯಾಕ್ ತಿನ್ಕದು ಪಾಪ ಪೀರ್ ಒಳಗ ಇರ್ತಾವ ಮನ್ಸಿಗೆ ಬೇಕು.
ಅಪ್ಪಿ ಕೆನಕ ಬೇಡ, ಕೆನಕಿ ಉಳದಾರ ಯಾರು ಉಳದಿಲ್ಲ ಊರಾಗ. ಬೂದಿ ಮುಚ್ಚಿದ ಕೆಂಡ ಇದ್ದಂಗ ಗಂಡುಳ್ರು. ನಿನ್ನ ಎದಕ್ಕ ಸುಮ್ಮ ಬಿಟ್ರ ಗೊತ್ತನ?
ಹಾ, ಎದಕ್ಕ?
ನಾ ಇಷ್ಟಪಟ್ಟು ವಸ್ತು ನನ್ನ ಹಂತಕ್ಕಿಲ್ಲಂದ್ರು ಚಿಂತಿಲ್ಲ, ಇನ್ನೊಬ್ಬನ ಮನ್ಯಾಗ ಸುಖದಿಂದ ಬಾಳ ಕತ್ತೈತಿ ಅಂತ ಮುಚ್ಕೊಂಡು ಸುಮ್ಮದೇವ್ ನಾವು. ಹಾಳು ಮಾಡಬೇಕಂತ ನಿಂತೀವಿ ಅಂದ್ರೆ ಇಡೀ ಊರು ಸಾಲೋದಿಲ್ಲ.
ಯಪ್ಪ ಯಪ್ಪ,
ಮತ್ತ
ಗೊತ್ತದ ನೀವ್ ಇರೋದ ಹೆಂಗ್ ಇರ್ತೀರ ಅಂದ್ರ ನಮಗಿದ್ರ ಇಲ್ಲ ನಿಮ್ದು.
ನಾವ್ ಹೇಗದ ನೋಡ, 30 ರೂಪಾಯಿ ಲಿಪ್ಟಿ ಖರ್ಚು ನಿನಗ ಇಟ್ಟು ತಿಂಡಿರ್ಬೇಕಾದ್ರೆ 270 ರೂಪಾಯಿ ಕ್ವಾರ್ಟರ್ ಕುಡಿ ಮಕ್ಕಳು ನಾವು.
ಹಲೋ, ಲಿಪ್ಟಿಕ್ ವಿಷಯಕ್ ಬರ್ಬೇಡ, ನಾವ್ ಬ್ರ್ಯಾಂಡ್ ಆಗಿ 5,000 ಗಪ್ಲೆ ಹಚ್ಕೋತೀವಿ ನಾವು.
ಹಾ ವಿಚಾರ ಮಾಡ್ರಿ. ನಾವು ಬರೀ 200 ರೂಪಾಯಿ ಚಪ್ಪಲ ಕುಂಚ ಜೀವನ ಮಾಡ್ತೀವಿ. 500-500 ರೂಪಾಯಿ ಲಿಪ್ಟಿಕ್ ಹಚ್ತಾರ ಅಂದ್ರೆ ಎಷ್ಟ್ ಹದಗೆಟ್ಟಿರ್ಬೋದು ಇವ್ರ ತುಟಿ, ವಿಚಾರ ಮಾಡ್ರಿ ನೀವು.
ಏ ಇಲ್ಲ, ನಾವು ಬ್ರ್ಯಾಂಡ್ ಮೇಂಟೈನ್ ಮಾಡ್ತೀವಿ ಅಂತ ಹೇಳಕ್ ಬಂದೆ.
ಹಾ ಅಪ್ಪಿ, ಭೂಮಿಗೆ ಬರ್ಬೇಕಾದ್ರೆ ಮ್ಯಾಲಿರೋ ಭಗವಂತ ನಮಗೆ ಎಷ್ಟು ಸೌಂದರ್ಯ ಬೇಕು ಅಷ್ಟು ಕೊಟ್ಟು ಕಳಿಸಿರ್ತಾನ.
ಹಾ ಹಾ,
ಹೆಚ್ಚಿಗೆ ಏನಾರ ನೀ ಹಾಕೋದು ಮಾಡಕ್ ಹತ್ತಿ ಅಂದ್ರೆ ಇಂಜಿನ್ ಸೀಸ್ ಆಗಿ ಮನ್ಯಾಗ ಕುಂದಿರ್ಬೇಕಾಕೈತಿ ನೀ.
ನೀ ಏನ ಹಿಂಗ್ ಮಾತಾಡಕತ್ತೆ ಅಂದ್ರ ನಾವು ಬಸ್ ಹೆಂಗೋ ಅದ ಹಿಂಗ್ ಹೋಗ್ಬಿಡ್ತೀವಿ ನಾವು.
ಈಗ ಹೋಗ ಯಾವ ಮಗ ಬೇಡ ಅಂದ ನಿನಗ.
ಹಾ, ಯಾಕ?
ಹಂಗ ಹೊಳ್ಳಿ ಬರಾಕ ನಮ್ಮ ಮಾಜಿಲ್ಲವರೆಗೂ ಆಧಾರ್ ಕಾರ್ಡ್ ಫ್ರೀ ಅದಾವ, ಅವರು ಬಂದ ಬಿಡ್ತಾರ.
ಹಲೋ, ಇಷ್ಟೆಲ್ಲ ಹಾರಾಡ್ತಿರಲ್ಲ, ಏಸ್ ದಿನ ಏಸ್ ದಿನ ಹೊತ್ತು? 3 ದಿನ ಮತ್ತ ಎಗ್ರಸ ಅದು ಇದು ತಿನ್ಕೋತ ಹೋಗ್ಬಿಡ್ತಾರ ನಾವು.
ನೀ ಯಾರನ್ನಾರ ಮಾತಾಡ್ಸ, ನಮ್ಮ ಅಣ್ಣನ ಮಾತಾಡ್ಸ್ಬೇಡ ನೀ.
ಯಾಕ?
ಅವ ಯಾವ ಬ್ರ್ಯಾಂಡ್ ತಗೊಂಡನ ಏನೋ ಒಟ್ಟ ಸುಮ್ಮನೆ ಕುಂದ್ರವಲ್ಲ ಅವ.
ಅವ ಕುಂತೇನಂದ್ರು ಒಳಗಿನ ಪಾರ್ವತಿ ತಕತೈ ತಕತೈ ಕುನ್ಯಾಕ ಚಾಲ.
ಹೌದಾ ಪರಮಾತ್ಮ, ಹೌದಿರ್ಬೋದು.
ಹಾ ಕೇಳಿ, ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ ಒಂದು ಸೊಗಸಾದ ಜಾನಪದ ಗೀತೆ.
ಹಾ.
ನಮ್ಮ ಗುಮ್ಮಟ ನಗರಿಯ ಹೆಮ್ಮೆಯ ಗಾಯಕಿ, ಉತ್ತರ ಕರ್ನಾಟಕದ ಹೆಸರಾಂತ ಗಾಯಕಿ, ಶೈನಿಂಗ್ ಸ್ಟಾರ್ ಅಂತೆ ಖ್ಯಾತಿಯಾಗಿರುವಂತಹ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ, ನಿನ್ನ ಹೆಸರೇನಾಯ್ತಲ್ರಿ?
ನೋಡ್ರಿ. ಹಾ. ವಾವ್. ಹಾ. ಇಟ್ಟತನ ಹೇಳ್ದಿ, ನನ್ನ ಹೆಸರು ಗೊತ್ತಿಲ್ಲ ನಿಂಗ.
ಅಪ್ಪಿ, ದಿನ ಆರ್ಕೆಸ್ಟ್ರಾಗ ನಿನ್ನಂತರ ನಾಕ್ ನಾಕ್ ಮಂದಿ ಬಂದ್ ಹೋಕ್ಕಾರ, ಯಾರ್ದಂತ ನೆನಪಿಡೋಣ ನಾವು? ಏನ ಹೆಸರಿಡಕ್ ನೀ ಏನ್ ನಮ್ಮ ಅತ್ತೆ ಮಗಳ, ಏ ಮಾವನ ಮಗಳ?
ಯವ್ವ ಯವ್ವ, ಅದಕ್ಕ ನೋಡ್ರಿ ಹೆಣ್ಮಕ್ಳ, ಅದಕ್ಕೆ ಗಂಡ ಮಕ್ಳಿಗೆ ಯಾರು ನಂಬಕ್ ಹೋಗ್ಬೇಡ್ರಿ. ಯಾವಾಗ ಬುಸ್ ಅಂತ ಬುಸ್ ಕೊಡ್ತಾರ ಹೇಳಕ್ ಹಂಗ.
ನಾವ್ ಅದಕ್ಕ ನಮ್ಮ ಗೋಪಾಲ್ ಸರ್ ನಾವ್ ಹೇಳ್ತಿರ್ತೀವಿ, ಕಾಡಲ್ಲಿರೋ ಹುಲಿ ಬೇಕಾರ ನಂಬು ದೋಸ್ತ, ಈ ಮೇಕಪ್ ಹಚ್ಚು ಹುಡುಗ್ಯಾರನ್ನ ಯಾವತ್ತೂ ನಂಬಾಡ ಅಂತ.
ಏನಂತ? ಹಾ. ಅದೇ ಆಮೇಲೆ ನಾವ್ ಹೋದ್ಮೇಲೆ ಹಿಂಗ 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 ಬರ್ತೀರಿ ಹಿಂದಿಂದ, ನಾವಿಲ್ದ ಗತಿ ಇರಂಗಿಲ್ಲ ಮಗ, ಸುಮ್ಮಿರ್ರಿ.
ಯಾರ ನಾವು? ಬಾರ್ಲಿ ಹಚ್ಚಾವಿ.
ಹಾ.
ನಾವು ಮನಸ್ಸು ಮಾಡಿದ್ರೆ 21 ವರ್ಷ ಬ್ಯಾಚುಲರ್ ಜೀವನ ಕಳೆದಿವಂತ, ಇನ್ 20 ವರ್ಷ ಕಳ್ಯಾಕಾಗೋಲ್ಲ ನಮಗನ.
ಕಳಿತೀರಿ ಗೊತ್ತೈತಿ ನನಗ.
ಹಾ, ಸೌಂಡ್.